ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇಂದು ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಸರ್, ಇದು ಬೊಲೆರೋ ಮ್ಯಾಕ್ಸಿ ಟ್ರಕ್ಕು.
ಮ್ಯಾಕ್ಸಿ ಟ್ರಕ್ ಇದು?
ಹೌದು.
ಮಾಡಲ್ ಸರ್ ಗಾಡಿ?
ಸರ್, 2016.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಹಾಂ, ಸಿಂಗಲ್ ಓನರು.
ನೀವೇ ಸಿಂಗಲ್ ಓನರಾ?
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿದು?
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ರನ್ನಿಂಗ್ ಐತೆ. ಲೋನ್ ಐತೆ ಸರ್ ಗಾಡಿ ಮೇಲೆ?
ಹೌದು. ಇಲ್ಲ ಸರ್, ಏನು ಲೋನ್ ಏನಿಲ್ಲ.
ಲೋನ್ ಏನಿಲ್ಲ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್?
ರನ್ನಿಂಗ್ ಗಾಡಿ ಓಡಿರೋದು?
ಗಾಡಿ 88,000 ಓಡಿದೆ.
85,000 ಓಡಿದೆಯಾ?
ಹಾಂ, 88.
88.
ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಓ, 100%, ತುಂಬ ಚೆನ್ನಾಗಿದೆ ಗಾಡಿ. ಪಿಕಪ್ ಆಗಲಿ, ಇದೆಲ್ಲ ಎಲ್ಲ ಕಂಡೀಷನ್ ಎಲ್ಲ ತುಂಬ ಚೆನ್ನಾಗಿದೆ.
ಹಿಂದ್ಗಡೆ ಬಾಡಿ ಹ್ಞೂ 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 ಬಾಡಿ ಲೈನ್ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಫುಲ್ಲು ಈ ಫುಲ್ ಕ್ಯಾಬಿನೇ ಹೊಸದು. ಅದು ಮಳೆ ನೀರಿಗೆ ರಸ್ಟ್ ರಸ್ಟ್ ಬಂದ್ಬಿಟ್ಟಿತ್ತು.
ಹಾಂ ಹಾಂ ಹಾಂ
ಪೂರ್ತಿ ಕ್ಯಾಬಿನೇ ಹಿಂದ್ಗಡೆದು ಅದೇ ತೊಟ್ಟಿ ಏನು ಬರುತ್ತೋ ಪೂರ್ತಿ ಹೊಸದು.
ಹ್ಞೂ ಹ್ಞೂ ಹ್ಞೂ
ಟಾರ್ಪಲ್ಲು ಇದು ಪೂರ್ತಿ ಹೊಸದು.
ಟಾರ್ಪಲಿನು ತೊಟ್ಟಿ?
ಟೈರು.
ಹಾಂ ಹಾಂ
ಟೈರ್ಗಳು ಎಲ್ಲ ಹೊಸದೇ.
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಸರ್ ಗಾಡಿ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಟೈರ್ಗಳೆಲ್ಲ ಹೊಸದಿದೆ. ಹಿಂದೆ ಫುಲ್ ಕ್ಯಾಬಿನ್ ಹೊಸದು, ಟಾರ್ಪಲ್ಲು ಎಲ್ಲ ಹೊಸದೇ.
ವೀಲ್ ಕ್ಯಾಪ್ ಹಾಕ್ಸಿದ್ರಾ?
ಹಾಂ ಹಾಂ ಅದೆಲ್ಲ ಇದೆ.
ಸಿಸ್ಟಮ್ ಇದೆಯಾ ಒಳಗಡೆ?
ಹೌದು, ಹಾಂ, ಸಿಸ್ಟಮ್ ಏನಿಲ್ಲ.
ಸಿಸ್ಟಮ್. ಲೊಕೇಶನ್ ಸರ್ ಗಾಡಿ ಇರೋದು?
ತುಮಕೂರು.
ತುಮಕೂರು ಲೋಕಲೇನಾ?
ಹಾಂ, ತುಮಕೂರು ಲೋಕಲ್.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ರೇಟು 4.95 ಹೇಳ್ತೀವಿ. ಹಾಂ, ಹೆಚ್ಚು ಕಮ್ಮಿ ಕೊಡೋಣ.
4.95 ಹೇಳ್ತಿದ್ದೀರಾ?
ಹೌದು.
ಸರ್, ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ನೋಡಿ ಸರ್, ಗಾಡಿ ಎಲ್ಲ ಚೆನ್ನಾಗಿದೆ, ತೊಟ್ಟಿ ಎಲ್ಲ ಹೊಸದು, ಹಿಂದ್ಗಡೆ ಎರಡು ಹೊಸ ಟೈರು. ಇನ್ನು ಈಗಲೇ ಹಾಕ್ಸಿರೋದು.
ಹ್ಞೂ ಹ್ಞೂ
ಫ್ರಂಟು ಅಷ್ಟೇ, ಅದು ಎರಡು ಟೈರು ಮುಂಚೆನೇ ಅದು ಹೊಸದು ಹಾಕ್ಸಿದ್ವಿ. ಈಗ ಮತ್ತೆ ಹಿಂದ್ಗಡೆದು ಎರಡು ಈಗ ಮತ್ತೆ ಹೊಸದು ಹಾಕ್ಸಿದ್ವಿ.
ಈಗ 4.95 ಹೇಳ್ತಿದ್ರಲ್ಲ?
ಹೌದು, 4,95,000. ಹಾಂ, ಹೆಚ್ಚು ಕಮ್ಮಿ ಕೊಡೋಣ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡಿ ಮಾಡಿ ಸರ್. ಹಾಂ, ಓಕೆ ಓಕೆ.